ಸಾಹಿತ್ಯ ರತ್ನ ಅಣ್ಣಭಾವು ಸಾಠೆ ಅವರ ಜನ್ಮ ದಿನಾಚರಣೆ. ಸೋಲದಾಬಕಾ ಗ್ರಾಮದ ಸಂಸ್ಕಾರ ಪ್ರಾಥಮಿಕ ಶಾಲೆಯಲ್ಲಿ ಗಿಡಗಳನ್ನು ನೆಡಲಾಯಿತು. Star news Hulasuru. ತಾಲೂಕಿನ ಸೋಲದಾಬಕಾ ಗ್ರಾಮದ ಸಂಸ್ಕಾರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಾಹಿತ್ಯ ರತ್ನ ಅಣ್ಣಾಭಾವು ಸಾಠೆ ಅವರ 104ನೇ ಜನ್ಮದಿನಾಚರಣೆ ಅಂಗವಾಗಿ ಶಾಲೆಯ ಆವರಣದಲ್ಲಿ ಶಾಲಾ ಆಡಳಿತ ಮಂಡಳಿ ವತಿಯಿಂದ ವಿವಿಧ ನಮೂನೆಯ 104 ಗಿಡಗಳನ್ನು ನೆಡುವುದರ ಮೂಲಕ ಎಲ್ಲರ ಗಮನ ಸೆಳೆದರು. ಶಾಲಾ ಸಂಚಾಲಕರಾದ ಅಣ್ಣಾರಾವ ಜಾಧವ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಮಲಪ್ಪ ದಬಾಲೆ, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಿತೇಶ ಪಾಟೀಲ, ವಿವೇಕ ಚಳಕಾಪೂರೆ, ವಿದ್ಯಾಸಾಗರ ಬನಸೋಡೆ, ಧನಾಜಿ ಸೂರ್ಯವಂಶಿ, ರಣಜಿತ್ ಗಾಯಕವಾಡ, ಆಕಾಶ ಖಂಡಾಳೆ, ಶ್ರೀನಿವಾಸ ಜಾಧವ, ಪಾಂಡುರಂಗ ಜಾಧವ, ಸುನಂದಾ ಜಾಧವ, ಮಹೇಶ ಘೋರ್ಪಡೆ, ಬಾಲಾಜಿ ಸೂರ್ಯವಂಶಿ ಸೇರಿದಂತೆ ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಸ್ವಾಗತ ಸುಸ್ವಾಗತ.